ನಾವು ಹುಟ್ಟಿದಾಗಿನಿಂದ ನಮ್ಮ ಜೀವನದಲ್ಲಿ ಬಹಳಷ್ಟು ಜನರನ್ನು ಭೇಟಿಯಾಗುತ್ತೇವೆ. ನಾವು ಬಹಳಷ್ಟು ಜನರೊಂದಿಗೆ ಮಾತನಾಡುತ್ತೇವೆ, ಆದರೆ ನಾವು ಒಬ್ಬ ವ್ಯಕ್ತಿಯೊಂದಿಗೆ ಮಾತನಾಡುವುದು ತುಂಬಾ ಕಡಿಮೆ. ನಾವು ಅವನೊಂದಿಗೆ ಮಾತನಾಡುವುದಿಲ್ಲ, ನಾವು ಅವನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವನು ನಮಗೆ ದೊಡ್ಡ ವಿಲನ್, ಅವನು ಬೇರೆ ಯಾರೂ ಅಲ್ಲ, ತಂದೆ. ಅಪ್ಪನಿಲ್ಲದ ಬದುಕನ್ನು ಊಹಿಸಲು ಸಾಧ್ಯವಿಲ್ಲ. ಆಫೀಸ್ನಲ್ಲಿ ಎಷ್ಟು ಸುಸ್ತಾಗಿದ್ದೆವು, ಆಟಿಕೆಗಳೊಂದಿಗೆ ಆಟವಾಡುತ್ತಿದ್ದ ದಿನಗಳು, ಆಟಿಕೆಗಳೊಂದಿಗೆ ಆಟವಾಡುತ್ತಿದ್ದ ದಿನಗಳು, ಹೊಸ ಬಟ್ಟೆಗಳನ್ನು ಧರಿಸಿದ ದಿನಗಳು. ಬಟ್ಟೆ ತಗೊಂಡು ಅಪ್ಪನ ಹೊಗಳಿಕೆಗೆ ಕಾದು ಒಂದು ಹಂತದವರೆಗೂ ನಮ್ಮ ಜೊತೆ ಆಟವಾಡುತ್ತಿದ್ದ ಅಪ್ಪ ಸಮಯ ಸಿಕ್ಕಾಗ ತಟ್ಟನೆ ಪ್ರತಿ ಚಿಕ್ಕ ಹುಡುಗಿಯೂ ಯಾಕೆ ಕೂಗಾಡ್ತಾನೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಮನುಷ್ಯನನ್ನು ಬೈಯುವ ಸಂಭವ ಜಾಸ್ತಿ ಅಂತ ಅನಿಸಿತು. ಆದಷ್ಟು ಬೇಗ ಮನೆ ಬಿಟ್ಟು ಓಡಿಹೋಗಿ, ಆ ಮನುಷ್ಯ ಯಾಕೆ ಹಾಗೆ, ಯಾಕೆ ಹೀಗೆ ವರ್ತಿಸುತ್ತಿದ್ದಾನೆ? ನಾವು ಪ್ರಬುದ್ಧರಾಗಿ ಮಕ್ಕಳಾದಾಗ ನಮಗೆ ಅರ್ಥವಾಗುತ್ತದೆ. ಅದು ಅರ್ಥವಾಗುವ ಹೊತ್ತಿಗೆ ಅವನು ನಮ್ಮೊಂದಿಗೆ ಇರುವುದಿಲ್ಲ. ಅವನು ಹಾಲ್ನ ಗೋಡೆಯ ಪಕ್ಕದಲ್ಲಿ ನಗುತ್ತಾ, ಅಪ್ಪ, ನಾನು ನಿಮ್ಮ ಊಟದಲ್ಲಿ ಮತ್ತೆ ಆಟವಾಡಲು ಬಯಸುತ್ತೇನೆ, ನಾನು ನಿಮ್ಮ ಕಾರಿನಲ್ಲಿ ಸುತ್ತಾಡಲು ಬಯಸುತ್ತೇನೆ, ನಾನು ಕಚೇರಿಯಿಂದ ತಂದ ಐಸ್ ಕ್ರೀಂಗಾಗಿ ನಾನು ಕಾಯುತ್ತೇನೆ, ನಾನು ನಿಮ್ಮಲ್ಲಿ ಮಲಗಲು ಬಯಸುತ್ತೇನೆ ಮತ್ತೆ ಚಲನಚಿತ್ರವನ್ನು ನೋಡುವಾಗ ಮಡಿಲಿನಲ್ಲಿ ನಾನು ಯಾವುದೇ ಭಯವಿಲ್ಲದೆ ನಿಮ್ಮ ಪಕ್ಕದಲ್ಲಿ ಕುಳಿತು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತೇನೆ. ನನ್ನ ಮಾರ್ಗದರ್ಶನದ ಬೆಳಕು ತಂದೆಯಾಗಿದ್ದಕ್ಕಾಗಿ ಧನ್ಯವಾದಗಳು.